ಕಲರ್ ಕಬಾಬ್ ಹಾಗೆ ಕಲರ್ ಕಾಟನ್ ಕ್ಯಾಂಡಿಯನ್ನ Ban ಮಾಡಿರೋದು ನಿಮ್ಗೆ ಗೊತ್ತೇ ಇದೆ. ಇದೀಗ ಕೃತಕ ಬಣ್ಣ ಬೆರೆಸುವಂತ ಟೀ ಪುಡಿಯು Ban. ಕೃತಕ ಬಣ್ಣವನ್ನ ಬಳಸುವಂತ Tea Powder ಬ್ಯಾನ್ಗೆ ನಿರ್ಧಾರವನ್ನ ಮಾಡಲಾಗಿದೆ. ಆಹಾರ ಸುರಕ್ಷತೆ ಹಾಗೆ ಗುಣಮಟ್ಟ ಇಲಾಖೆ ಈ ತೀರ್ಮಾನವನ್ನು ಮಾಡಿದೆ. ಶೀಘ್ರವೇ ಸರ್ಕಾರದಿಂದ Ban ಆದೇಶ ಸಾಧ್ಯತೆ ಇದೆ. ಕಾರಣ ಇದರಲ್ಲಿ ಕೃತಕ ಬಣ್ಣವನ್ನ ಸೇರಿಸ್ತಾ ಇದ್ದಾರೆ ಅಂತ. ಇದೇ ಕಾರಣವನ್ನ ಕೊಟ್ಟು ಕಬಾಬ್ ಆಗಿರ್ಬೋದು, ಗೋಬಿ ಮಂಚೂರಿ, ಕಾಟನ್ ಕ್ಯಾಂಡಿಗಳನ್ನ ಸರ್ಕಾರ Ban ಮಾಡಿತ್ತು. ಕೃತಕ ಕಲರ್ಗಳನ್ನ ಬಳಸೋ ಹಾಗೆ ಇಲ್ಲ ಅಂತ. ಇದೀಗ Tea Powder ವಿಚಾರದಲ್ಲೂ ಕೂಡ ಹಾಗೆ ಆಗ್ತಾ ಇದೆ. ಬಣ್ಣ ಬರಬೇಕು ಅನ್ನುವಂತ ಕಾರಣಕ್ಕೆ ಕೃತಕ ಬಣ್ಣವನ್ನ ಬಳಸ್ತಾ ಇದ್ದಾರೆ ಅಂತ ಅವುಗಳ ಬ್ಯಾನ್ಗೆ ನಿರ್ಧಾರ ಮಾಡಲಾಗಿದೆ.
ಕಾಫಿ ನಾವು ಒಂದು ಐವತ್ತು ಸ್ಯಾಂಪಲ್ ತೆಗೆಸಿದ್ದೀವಿ. ಐವತ್ತು ಸ್ಯಾಂಪಲಲ್ಲಿ ಎಲ್ಲ ಸೇಫ್ ಅಂತ ಬಂದಿದೆ. ಟೀ ಮಾತ್ರ ನಲವತ್ತು ಎಂಟು ಸ್ಯಾಂಪಲ್ ತೆಗೆದಿದ್ರಲ್ಲಿ ನಲವತ್ತೈದು ಸ್ಯಾಂಪಲ್ ಅನ್ಸೇಫ್ ಅಂತ ಬಂದಿದೆ.
ಟೀದಲ್ಲಿ ಮತ್ತು ಅವುಗಳನ್ನ ಹೇಗೆ ರೆಸ್ಟ್ರಿಕ್ಷನ್ ಮಾಡ್ತೀರಿ ಸರ್ ನೀವು?
ಅದನ್ನು ಈಗ ಒಂದು ಡೈರೆಕ್ಷನ್ಸ್ ಕೊಡಿಸ್ತೀವಿ, ಈ ಥರ ಟೀಗಳು ಮಾರಾಟ ಮಾಡಬಾರ್ದಂತೆ. ಸಾಮಾನ್ಯವಾಗಿ ಇದೆಲ್ಲ ಹೇಳಿದ್ನೆಲ್ಲ, ಬೀದಿ ಬದಿ ಇದು ವ್ಯಾಪಾರ ಮಾಡ್ತಿದ್ದಂಥ ಟೀ.
ಏನು ಮಿಶ್ರಿತ ಆಗಿದೆ ಅಂತ ಅದರಲ್ಲಿ?
ಅದು ಅಂದರೆ ಟೀ
ಏನು ಅದೇ ಈಗ ಬೇರೆ ಪುಡಿಗಳಾಕ್ತಾರೆ, ಅಂದರೆ ಕಾಸ್ಟ್ ಇಲ್ಲದೆ ಇರೋದು ಟೀ ಪುಡಿಗಳು ಪುಡಿ ಮಿಕ್ಸ್ ಮಾಡಿ ತೂಕ ಬರೋಂಗೆ ಮಾಡಿಬಿಟ್ಟು ಟೀ ಮಾಡ್ತಾರೆ. ಕೆಲವು ರುಚಿಗಳು ಹಾಕಿರ್ತಾರೆ.
ಅಲ್ಲ, ಹಾನಿಕಾರಕ ಅಂಶಗಳು ಯಾವ್ಯಾವ?
ಅಲ್ಲ, ಹಾನಿಕರ ಅಂದರೆ ಅನ್ಸೇಫ್ ಅಂದರೆ ಈ ಪ್ರಾಡಕ್ಟ್ಗಳು ಇರಬಾರ್ದು ಅಂತ. ಈಗ ಕೆಲವು ಕಡೆ ಮರದ್ದು ಇದಾಕಿರ್ತಾರೆ, ಸೊ ಅದು ಚೀಪ್ ಅಂದ್ಬಿಟ್ಟು ಅದನ್ನು ಹಾಕ್ತಾರೆ. ಸೊ ಹಾಕ್ಬಾರ್ದು ಅಂತ.
ಸರ್, ಎಲ್ಲ ಲೋಕಲ್ ಬ್ರ್ಯಾಂಡಲ್ಲಿ ಬಂದಿದೆನಾ ಸರ್ ಟೀ ಪುಡಿದು ಅಥವಾ
ಈ ಕೆಲವು ಬ್ರ್ಯಾಂಡೆಡು ಬಂದಿದೆ, ಕೆಲವು ಲೋಕಲ್ಲು.
ಪರ್ಟಿಕ್ಯುಲರ್ ಬ್ರ್ಯಾಂಡ್ ಏನಾದರೂ ಸರ್, ಯಾವುದಾದ್ರು ಬ್ರ್ಯಾಂಡ್?
ಸರ್, ಈಗ ತ ನಮ್ಮ ಪ್ರಶ್ನೆ ಅನ್ಸೇಫ್ ಅಂತ ಅನ್ಲಿಕ್ಕೆ ಏನು ಕಾರಣ ಅದೇ?
ಈಗ ಯಾವುದೇ ಒಂದು ಮನುಷ್ಯ ಸೇವನೆ ಮಾಡಬೇಕಾದ್ರೆ ಕೆಲವು ಪದಾರ್ಥಗಳನ್ನ ಯಾವ ಎಷ್ಟು ಪ್ರಮಾಣದಲ್ಲಿ ಸೇವನೆ ಮಾಡಬೇಕು ಅಂತ F S S A regulation ಇದೆ. ನೀವು ಯಾವುದೇ ಪದಾರ್ಥ ತಗೊಳ್ಳಿ, ಬರೀ ಇದೆ ಅಂತಲ್ಲ, ಐಸ್ ಕ್ರೀಮ್ಗೂ ಒಂದು ರೆಗ್ಯುಲೇಷನ್ ಇದೆ, ಸ್ವೀಟ್ಗೆ ರೆಗ್ಯುಲೇಷನ್ ಇದೆ, ಖಾರಕ್ಕೆ ರೆಗ್ಯುಲೇಷನ್ ಇದೆ, ನಾನ್ ವೆಜ್ಗೆ ರೆಗ್ಯುಲೇಷನ್ ಇದೆ. ಸೊ ಇದು regulation two thousand eleven regulation ಪ್ರಕಾರ ಈ ಪ್ರಮಾಣ ಇರಬೇಕು ಅಂತ ಒಂದು ಮಾನದಂಡ ಇದೆ. ಆ ಮಾನದಂಡದ ಮೇಲೆ.